ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತತೋ ಜಯಮುದೀರಯೇ. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪರಾಜಿತಳಾದ ವಿನತೆಯು ಕದ್ರುವಿಗೆ ದಾಸಿಯಾದುದು, ಮುಂದೆ ಗರುಡನ ಜನನ, ದೇವತೆಗಳಿಂದ ಗರುಡನ ಸ್ತುತಿ ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಿರುವರು, ಶೌನಕರೇ, ಅಂತಹ ವಿಸ್ತಾರವಾದ ಸಮುದ್ರವನ್ನು ದಾಟಿ ಕದ್ರುವು ವಿನತೆಯೊಡನೆ ಉಚ್ಚೈಶ್ರವಸ್ಸೆಂಬ ಕುದುರೆಯ ಹತ್ತಿರಕ್ಕೆ ಹೋದಳು. ಆ ಸವತಿಯರಿಬ್ಬರೂ ಕೂಡ ಅಚ್ಚ ಶ್ವೇತವರ್ಣದ ಆ ಕುದುರೆಯ ಬಣ್ಣದ ಕುರಿತಾಗಿ ಒಂದು ಪಂದ್ಯವನ್ನು ಕಟ್ಟಿಕೊಂಡಿದ್ದಾರೆ. ವಿನತೆ ಹೇಳಿದ್ದಾಳೆ ಆ ಕುದುರೆ ಸಂಪೂರ್ಣ ಶ್ವೇತವರ್ಣದ್ದಾಗಿದೆ ಎಂದು. ಆದರೆ ಕದ್ರು ಅದರ ಬಾಲ ಕಪ್ಪಾಗಿದೆ ಎಂದು ಹೇಳಿ ತನ್ನ ಮಕ್ಕಳನ್ನೇ, ಕಪ್ಪಾದ ಸರ್ಪಗಳನ್ನೇ ಬಾಲಕ್ಕೆ ಸುತ್ತಿಕೊಂಡು ತಾನು ಪಂದ್ಯದಲ್ಲಿ ಗೆಲ್ಲುವಂತೆ ಮಾಡಿ ಆ ಮೂಲಕ ವಿನತೆ ತನಗೆ ದಾಸಿಯಾಗುವಂತೆ ಮಾಡಬೇಕೆಂದು ನಿಯಮಿಸಿದ್ದಾಳೆ. ಮಹಾವೇಗದಿಂದ ಅಂತರಿಕ್ಷದಲ್ಲಿ ಹೋಗುತ್ತಿದ್ದ ಚಂದ್ರನ ಕಿರಣಗಳಿಗೆ ಸಮಾನವಾದ ಕಾಂತಿಯಿಂದ ಪ್ರಕಾಶಿಸುತ್ತಿದ್ದ ಕಪ್ಪಾದ ಬಾಲವನ್ನು ಹೊಂದಿದ್ದ ಶ್ರೇಷ್ಠವಾದ ಕುದುರೆಯನ್ನು ಕದ್ರು ವಿನತೆಯರಿಬ್ಬರು ಹತ್ತಿರದಿಂದಲೇ ನೋಡಿದರು. ನೆನಪಿರಲಿ, ಕುದುರೆಯ ವರ್ಣ ಅಮೃತಮಥನದಲ್ಲಿ ಅಮೃತಮಥನದ ಸಮಯದಲ್ಲಿ ಹುಟ್ಟಿದಂತಹ ಆ ಉಚ್ಚೈಶ್ರವಸ್ಸೆಂಬ ಕುದುರೆ ಸಂಪೂರ್ಣ ಶ್ವೇತವರ್ಣದ್ದಾಗಿದೆ. ಆದರೆ ಕದ್ರುವಿನ ಮೋಸದಿಂದ ಸರ್ಪಗಳು ಅದರ ಬಾಲಕ್ಕೆ ತಗುಲಿಕೊಂಡು ಅದರ ಬಾಲ ಕಪ್ಪಾಗಿ ಕಾಣುವಂತೆ ಮಾಡಿದ್ದಾರೆ. ಇಬ್ಬರಿಗೂ ಆಶ್ಚರ್ಯವೆನಿಸುವ ರೀತಿಯಲ್ಲಿ ಕುದುರೆಯ ಬಾಲವು ಕಪ್ಪಾಗಿತ್ತು. ಸರ್ಪಗಳು ತನ್ನ ಮಾತಿಗೆ ಪ್ರತಿಯಾಡಿದ ಕಾರಣ ಪಂದ್ಯದಲ್ಲಿ ತಾನು ಗೆಲ್ಲುವೆನೋ ಎಂಬ ಆಸೆ ಕದ್ರುವಿಗೆ ಇರಲೇ ಇಲ್ಲ. ವಿನತೆಗಂತೂ ಕುದುರೆಯ ಬಾಲವು ಬಿಳುಪಾಗಿರುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ಹೇಳಿ ಕೇಳಿ ಅಮೃತ ಮಥನದ ಸಮಯದಲ್ಲಿ ಹುಟ್ಟಿದ್ದಲ್ಲವೇ ಆ ಕುದುರೆ. ಆದುದರಿಂದ ಅವರ ಸಂಶಯಗಳು ಏನೇ ಇದ್ದರೂ ಕುದುರೆಯನ್ನು ನೋಡೋಣವೆಂದು ಇಚ್ಛಿಸಿ ಇಬ್ಬರು ಬಂದಿದ್ದರು. ವಿಧಿ ನಿಯಮವೆಂದರೆ ಇದೇ ಅಲ್ಲವೇ? ತಾಯಿಯ ಮಾತನ್ನು ನಿರಾಕರಣೆ ಮಾಡಿದ ಕಾರಣದಿಂದ ಸರ್ಪಗಳಿಗೆ ಶಾಪವನ್ನು ಅನುಭವಿಸುವುದಂತೂ ತಪ್ಪಲಿಲ್ಲ. ಇತ್ತ ವಿನತೆಗೆ ದಾಸ್ಯ ಜೀವನವೂ ತಪ್ಪಲಿಲ್ಲ. ಏಕೆಂದರೆ ಈ ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆಯೇ ಆಕೆ ತಾನು ಎರಡು ಮೊಟ್ಟೆಗಳಿಗೆ ಜನ್ಮವಿತ್ತಿರುತ್ತಾಳೆ. ಅವುಗಳು ಸಾವಿರಾರು ವರ್ಷಗಳನ್ನು ತೆಗೆದುಕೊಂಡರೂ ಆ ಮೊಟ್ಟೆಗಳು ಒಡೆದು ಆಕೆಯ ಮಕ್ಕಳು ಹೊರಬರುವುದಿಲ್ಲ. ಅದರಲ್ಲಿ ಮೊದಲನೆಯ ಮೊಟ್ಟೆಯನ್ನು ಆ ಅವಾಂತರದಲ್ಲಿ ಆತುರದಲ್ಲಿ ವಿನತೆಯೇ ಒಡೆದು ಬಿಡುತ್ತಾಳೆ. ಅದರಿಂದ ಹೊರಬಂದ ಅರ್ಧ ದೇಹಧಾರಿಯಾಗಿದ್ದ ಅರುಣನು ನೀನು ದಾಸ್ಯ ಜೀವನದಲ್ಲಿ ನಲುಗುವಂತಾಗಲಿ ಎಂದು ತಾಯಿಗೆ ಶಾಪವನ್ನು ಕೊಟ್ಟು ತಾನು ಸೂರ್ಯನ ಸಾರಥಿಯಾಗಿ ಹೊರಟು ಹೋಗಿರುತ್ತಾನೆ. ಈ ರೀತಿಯಾಗಿ ಮಗನಿಂದಲೇ ಶಾಪ ಪಡೆದ ವಿನತೆಯಾಗಿ ವಿನತೆಗೆ ಆ ಅರುಣನ ಶಾಪವು ಫಲಿಸುತ್ತದೆ.
ಕಪ್ಪು ಕೂದಲುಗಳಿಂದ ಕೂಡಿದ್ದ ಕುದುರೆಯ ಬಾಲವನ್ನು ನೋಡಿದ ಕೂಡಲೇ ವಿನತೆಯ ಮುಖವು ಬಾಡಿತು. ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಪ್ರವಹಿಸತೊಡಗಿತು. ಕದ್ರುವಿಗೆ ಕುದುರೆಯ ಕಪ್ಪಾದ ಬಾಲವನ್ನು ನೋಡಿ ಆಶ್ಚರ್ಯವೆನಿಸಿದರು. ತನ್ನ ಮಕ್ಕಳನ್ನು ಮನಸ್ಸಿನಲ್ಲಿಯೇ ಶ್ಲಾಘಿಸುತ್ತಾ ದಾಸಿಯಾದಳು ಎಂಬ ಕಾರಣದಿಂದ ವಿನತೆಯೊಡನೆ ಹೆಚ್ಚು ಮಾತನಾಡದೆ ಮುಂದೆ ನಡೆದಳು. ಸವತಿಯ ಮೇಲೆ ಸೇಡು ತೀರಿಸಿಕೊಂಡಂತಾಯಿತು. ವಿಧಿಯ ಚೋದನೆಯಿಂದಾಗಿ ಕುಟಿಲತೆಯಿಂದ ತಾನು ಸೋತಿರುವೆನೆಂದು ತಿಳಿದಿದ್ದರೂ ವಿನತೆಯು ಸತ್ಯವ್ರತಳಾದ ಕಾರಣ ದಾಸಿಯಂತೆ ಕದ್ರುವಿನ ಹಿಂದೆಯೇ ನಡೆದು ಹೋದಳು. ಈ ಹಿಂದೆ ನಡೆದಿರುವ ಘಟನೆಯನ್ನು ನೆನಪಿಸಿಕೊಳ್ಳಿ. ಕಶ್ಯಪ ಮುನಿಗಳ ಬಳಿ ಇಬ್ಬರೂ ಕೂಡ ಇಬ್ಬರು ಕಶ್ಯಪ ಪತ್ನಿಯರೇ. ಅವರು ತಮಗೆ ಮಕ್ಕಳಾಗಬೇಕೆಂದು ಕೇಳುವಾಗ ಕದ್ರುವು ತನಗೆ ಸಾವಿರ ಮಂದಿ ಪರಾಕ್ರಮಿಗಳಾದ ಮಕ್ಕಳು ಹುಟ್ಟಬೇಕೆಂದು ಕೇಳಿದರೆ ಆ ಸಮಯದಲ್ಲಿ ವಿನತೆಯು ಕದ್ರುವಿನ ಮಕ್ಕಳಿಗಿಂತಲೂ ಅತ್ಯಂತ ಪರಾಕ್ರಮಿಗಳಾದಂತಹ ಇಬ್ಬರೇ ಮಕ್ಕಳಾದರೂ ಚಿಂತೆಯಿಲ್ಲ, ಆದರೆ ಅವರು ಕದ್ರುವಿನ ಮಕ್ಕಳಿಗಿಂತಲೂ ಪರಾಕ್ರಮಿಗಳಾಗಿರಬೇಕೆಂದು ಕೇಳಿಕೊಂಡಿದ್ದಳು. ಆಗಿನಿಂದಲೂ ಆ ಹಗೆಯನ್ನು ಸಾಧಿಸುತ್ತಿದ್ದ ಕದ್ರುವು ಹೇಗಾದರೂ ಮಾಡಿ ವಿನತೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ಮಾಡಿದ ಪಂದ್ಯ ಅಂತೂ ಯಶಸ್ವಿಯಾಯಿತು. ವಿನತೆಯು ಕದ್ರುವಿನ ದಾಸಿಯಾದ ನಂತರ ಅವಳ ಇನ್ನೊಂದು ಮೊಟ್ಟೆಯ, ಇಲ್ಲಿ ವಿನತೆ ಈಗಾಗಲೇ ಮೊದಲನೆಯ ಮೊಟ್ಟೆಯನ್ನು ಒಡೆದು ಬಿಟ್ಟಿದ್ದುದರಿಂದ ಅದರಿಂದ ಹುಟ್ಟಿದ ಅರ್ಧ ದೇಹಧಾರಿಯಾದ ಅರುಣ ಸೂರ್ಯ ಸಾರಥಿಯಾಗಿ ಹೊರಟು ಹೋಗಿದ್ದಾನೆ. ಇನ್ನೊಂದು ಮೊಟ್ಟೆಯಿಂದ ಗರುಡನು ಹುಟ್ಟಿ ಬರಬೇಕು. ವಿನತೆಯು ಆ ಇನ್ನೊಂದು ಮೊಟ್ಟೆಯ ಯೋಗಕ್ಷೇಮವನ್ನು ವಿನತೆಯು ಇಟ್ಟ ಆ ಇನ್ನೊಂದು ಮೊಟ್ಟೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವವರೇ ಇರಲಿಲ್ಲ. ಆದರೂ ಕಾಲಾನುಗುಣವಾಗಿ ಮೊಟ್ಟೆಯು ತಾನಾಗಿಯೇ ಒಡೆಯಿತು. ಅದರೊಳಗಿದ್ದ ಚೇತನವು ಸಾಧಾರಣವಾದ ಚೇತನವಾಗಿರಲಿಲ್ಲ, ಅಸಾಧಾರಣವಾದ ಚೇತನವಾಗಿದ್ದಿತು. ಅದು ಮೊಟ್ಟೆಯಿಂದ ಹೊರಗೆ ಬಂದೊಡನೆಯೇ ಅದರ ಪ್ರಕಾಶವು ಮಿಂಚಿನಂತೆ ನಾಲ್ಕು ದಿಕ್ಕುಗಳಿಗೂ ಚೆಲ್ಲಿತು. ಆ ಚೇತನನು ಕಾಮರೂಪನು, ಅಂದರೆ ಇಚ್ಛಿಸಿದ ರೂಪವನ್ನು ಪಡೆದುಕೊಳ್ಳುವ ಶಕ್ತಿಯುಳ್ಳವನು. ಕಾಮಗನು, ಅಂದರೆ ಇಚ್ಛೆ ಬಂದಲ್ಲಿಗೆ ಕ್ಷಣ ಮಾತ್ರದಲ್ಲಿ ಹೋಗುವ ಸಾಮರ್ಥ್ಯವುಳ್ಳವನು. ಕಾಮವೀರ್ಯನು, ಅಪರಿಮಿತವಾದ ಪರಾಕ್ರಮವನ್ನು ಪಡೆದುಕೊಳ್ಳುವ ಸಾಮರ್ಥ್ಯವಿರುವವನು ಆಗಿದ್ದನು. ಹುತ ಮಾಡಿದ ಯಜ್ಞೇಶ್ವರನಂತೆ ಕಾಣುತ್ತಿದ್ದ ಅವನು ಬಹಳ ಭಯಂಕರಾಕಾರನಾಗಿದ್ದನು. ಅವನ ಕಣ್ಣುಗಳು ಕೆಂಪಾಗಿದ್ದು ಮಿಂಚಿನಂತೆ ಥಳಥಳನೆ ಪ್ರಕಾಶಿಸುತ್ತಿದ್ದವು. ಪ್ರಳಯ ಕಾಲದ ಅಗ್ನಿಯಂತೆ ಅವನು ಜಾಜ್ವಲ್ಯಮಾನನಾಗಿ ಪ್ರಕಾಶಿಸುತ್ತಿದ್ದನು. ಅವನೇ ಪ್ರಸಿದ್ಧನಾದ ಗರುತ್ಮಂತ. ಮಹಾಕಾಯನಾದ ಗರುಡನು ಹುಟ್ಟಿದೊಡನೆಯೇ ಪ್ರವೃದ್ಧನಾಗಿ ಆಕಾಶವನ್ನೇ ವ್ಯಾಪಿಸಿದನು. ಘೋರ ರೂಪಿಯಾಗಿದ್ದ ಅವನು ಮಾಡುತ್ತಿದ್ದ ಶಬ್ದವು ಬಹು ಘೋರವಾಗಿದ್ದಿತು. ರೌದ್ರನಾಗಿದ್ದ ಅವನು ಸಮುದ್ರದಲ್ಲಿ ಬಡವಾಗ್ನಿಯಂತೆಯೇ ಪ್ರಕಾಶಿಸುತ್ತಿದ್ದನು. ಯಜ್ಞೇಶ್ವರನೇ ತನ್ನ ಜ್ವಾಲೆಗಳನ್ನು ಬೆಳಗಿಸುತ್ತಿದ್ದಾನೆಂದು ಭ್ರಾಂತರಾದ ದೇವತೆಗಳು ಅಗ್ನಿಯ ಸಮೀಪಕ್ಕೆ ಹೋಗಿ ಮೊರೆಯಿಟ್ಟರು. ಊರ್ಧ್ವಮುಖವಾಗಿ ಬೆಳೆಯುತ್ತಿರುವ ಜ್ವಾಲೆಗಳನ್ನು ಸುಪ್ತಗೊಳಿಸಬೇಕೆಂದು ಪ್ರಾರ್ಥಿಸುತ್ತಾರೆ. ಅಗ್ನಿದೇವ, ನೀನು ಈ ಪ್ರಕಾರವಾಗಿ ನಿನ್ನ ಶರೀರವನ್ನು ಬೆಳೆಸಬೇಡ. ನೀನು ಹೀಗೆ ವರ್ಧಿಸುತ್ತಿರುವುದು ನಮ್ಮನ್ನು ಭಸ್ಮ ಮಾಡುವುದಕ್ಕಲ್ಲ ತಾನೇ. ನಮ್ಮನ್ನು ಭಸ್ಮ ಮಾಡಿಬಿಡುವ ಆಶಯದಿಂದ ನೀನು ವರ್ಧಿಸುತ್ತಿರುವೆ ಎಂದು ನಾವು ಭಯಪಡುತ್ತಿದ್ದೇವೆ. ಇತ್ತ ಕಡೆ ನೋಡು ಅಗ್ನಿದೇವ, ವರ್ಧಿಸುತ್ತಿರುವ ಈ ನಿನ್ನ ಮಹಾಜ್ವಾಲೆಗಳು ನಮ್ಮ ಕಡೆಗೂ ರಭಸದಿಂದ ಬರುತ್ತಿವೆ.
ಆಗ ಅಗ್ನಿದೇವನು ಹೇಳುತ್ತಾನೆ, ಅಸುರ ಹಂತಕರೇ, ದೇವತೆಗಳೇ, ನೀವು ಭಾವಿಸಿರುವಂತೆ ನಿಮ್ಮ ಸಮೀಪಕ್ಕೆ ಬರುತ್ತಿರುವುದು ನನ್ನ ಜ್ವಾಲೆಗಳಲ್ಲ. ನನ್ನಂತೆಯೇ ಮಹಾ ತೇಜಸ್ವಿಯಾದ ಮಹಾಬಲಿಷ್ಠನಾದ ಗರುಡನಿವನು. ವಿನತಾನಂದವರ್ಧನನಾದ ಇವನು ಮಹಾತೇಜಸ್ವಿಯಾಗಿ ಹುಟ್ಟಿದ್ದಾನೆ. ತೇಜೋರಾಶಿಯಾದ ಇವನನ್ನು ನೋಡಿಯೇ ನೀವು ಭ್ರಾಂತರಾಗಿರುವಿರಿ. ಕಶ್ಯಪರ ಮಗನಾದ ಮಹಾಬಲನಾದ ಇವನು ಸರ್ಪಗಳ ವಿನಾಶಕ್ಕಾಗಿಯೇ ಹುಟ್ಟಿರುವನು. ದೇವತೆಗಳಿಗೆ ಹಿತವನ್ನು ಉಂಟು ಮಾಡತಕ್ಕವನು, ದೈತ್ಯ ರಾಕ್ಷಸರಿಗೆ ಅಹಿತವನ್ನು ಉಂಟು ಮಾಡತಕ್ಕವನು ಆಗುವನು. ನೀವು ಇವನ ವಿಷಯದಲ್ಲಿ ಭಯಪಡಬೇಕಾದ ಕಾರಣವಿಲ್ಲ. ನೀವೆಲ್ಲರೂ ನನ್ನೊಡನೆ ಬನ್ನಿರಿ, ಎಲ್ಲರೂ ಹೋಗಿ ಅವನನ್ನೇ ನೋಡಿ ಮಾತನಾಡೋಣ. ಅಗ್ನಿದೇವನು ಹೀಗೆ ಹೇಳಲಾಗಿ ದೇವತೆಗಳು ಮತ್ತು ಋಷಿಗಳು ಅಗ್ನಿಯನ್ನೇ ಮುಂದು ಮಾಡಿಕೊಂಡು ಗರುಡನ ಸಮೀಪಕ್ಕೆ ಹೋಗಿ ಸಮೀಚೀನವಾದ ಸ್ತೋತ್ರಗಳಿಂದ ಗರುಡನನ್ನು ಸ್ತುತಿಸತೊಡಗಿದರು. ತ್ವಂ ಋಷಿಸ್ತ್ವಂ ಮಹಾಭಾಗಸ್ತ್ವಂ ದೇವ ಪತಗೇಶ್ವರಃ ತ್ವಂ ಪ್ರಭುಸ್ತಪನಃ ಸೂರ್ಯ ಪರಮೇಷ್ಠೀ ಪ್ರಜಾಪತಿಃ ತ್ವಮಿಂದ್ರಸ್ತ್ವಂ ಹಯಮುಖಸ್ತ್ವಂ ಶರ್ವಸ್ತ್ವಂ ಜಗತ್ಪತಿಃ ತ್ವಂ ಮುಖಂ ಪದ್ಮಜೋ ವಿಪ್ರಸ್ತ್ವಮಗ್ನಿಃ ಪವನಸ್ತಥಾ ತ್ವಂ ಹಿ ಧಾತಾ ವಿಧಾತಾ ಚ ತ್ವಂ ವಿಷ್ಣುಃ ಸುರಸತ್ತಮಃ ತ್ವಂ ಮಹಾನಭಿಭೂಷಶ್ವದಮೃತಂ ತ್ವಂ ಮಹದ್ಯಶಃ ತ್ವಂ ಪ್ರಭಾಸ್ತ್ವಮಭಿಪ್ರೇತಂ ತ್ವಂ ನಸ್ತ್ರಾಣಮನುತ್ತಮಂ. ಬಲೋರ್ಮಿಮಾಂಸಾ ಧುರದೀನ ಸತ್ವಃ ಸಮ ಸಮೃದ್ಧಿಮಾನ್ ದುರ್ವಿಷ ವಿಷಹಸ್ತ್ವಮೇವ ತ್ವತ್ತಸ್ತೃತಂ ಸರ್ವಮಹೀನ ಕೀರ್ತೆ ಹ್ಯನಾಗತಂ ಚೋಪಗತಂ ಚ ಸರ್ವಂ ತ್ವಮುತ್ತಮಃ ಸರ್ವಮಿದಂ ಚರಾಚರಂ ಗಭಸ್ತಿಭಿರ್ಭಾನುರಿವಾವಭಾಸಸೇ ಸಮಾಕ್ಷಿಪನ್ ಭಾನುಮತಃ ಪ್ರಭಾಂ ಮುಹುಃ ಸ್ವಮಂತಕಃ ಸರ್ವಮಿದಂ ಧ್ರುವಾಧ್ರುವಂ ದಿವಾಕರ ಪರಿಕುಪಿತೋ ಯಥಾ ದಹೇತ್ ಪ್ರಜಾಸ್ತಥಾ ದಹಸಿ ಹುತಾಶನ ಪ್ರಭಾ ಭಯಂಕರ ಪ್ರಳಯ ಇವಾಗ್ನಿರುತ್ಥಿತೋ ವಿನಾಶಯನ್ಯುಗ ಪರಿವರ್ತನಾಂತಕೃತ್ ಖಗೇಶ್ವರಂ ಶರಣಮುಪಾಗತಾ ವಯಂ ಮಹೌಜಸಂ ಜ್ವಲನ ಸಮಾನವರ್ಚಸಂ ತಡಿತ್ಪ್ರಭಂ ವಿತಿಮಿರಮಭ್ರಗೋಚರಂ ಮಹಾಬಲಂ ಗರುಡಮುಪೇತ್ಯ ಖೇಚರಂ ಪರಾವರಂ ವರದಮಜಯ್ಯ ವಿಕ್ರಮಂ ತವೌಜಸಾ ಸರ್ವಮಿದಂ ಪ್ರತಾಪಿತಂ ಜಗತ್ಪ್ರಭೋ ಸಪ್ತಪ್ತ ಸುವರ್ಣವರ್ಚಸಾ ತ್ವಂ ಪಾಹಿ ಸರ್ವಾಂಶ್ಚ ಸುರಾನ್ ಮಹಾತ್ಮನಃ.
ಭಯಾನ್ವಿತಾ ನಭಸಿ ವಿಮಾನಗಾಮಿನೋ ವಿಮಾನಿತಾ ವಿಪಥ ಗತಿಂ ಪ್ರಯಾಂತಿ ತೇ. ಋಷೇ ಸುತಸ್ತ್ವಮಸಿ ದಯಾವತಃ ಪ್ರಭೋ ಮಹಾತ್ಮನಃ ಖಗವರ ಕಶ್ಯಪಸ್ಯ ಸಮಾಕೃತಃ ಕುರು ಜಗತೋ ದಯಾಂ ಪರಾಂ ತ್ವಮೀಶ್ವರ ಪ್ರಶಮಮುಪೈಹಿ ಪಾಹಿ ನಃ. ಮಹಾಶನಿಸ್ಫುರಿತ ಸಮಸ್ವನೇನ ತೇ ದಿಶೋಂಬರಂ ತ್ರಿದಿಮ ತ್ರಿದಿವೈಮಿಯಂ ಚ ಮೇದಿನಿ ದಿಶೋಂಬರಂ ತ್ರಿದಿವಮಿಯಂ ಚ ಮೇದಿನಿ. ಚಲಂತಿ ನಃ ಖಗ ಹೃದಯಾನಿ ಚಾನಿಶಂ ನಿಗೃಹ್ಯತಾಂ ವಪುರಿದಮಗ್ನಿಸನ್ನಿಭಂ ತವ ದ್ಯುತಿಂ ಕುಪಿತಕೃತಾಂತ ಸನ್ನಿಭಾಂ ನಿಶಮ್ಯ ನಶ್ಚಲತಿ ಮನೋವ್ಯವಸ್ಥಿತಂ. ಪ್ರಸೀದ ನಃ ಪತಗಪತೆ ಪ್ರಯಾಚತಾಂ ಶಿವಶ್ಚ ನೋ ಭವ ಭಗವನ್ ಸುಖಾವಹ. ಪ್ರಭುವೇ, ನೀನು ಮಂತ್ರದ್ರಷ್ಟಾರನಾದ ಋಷಿಯಾಗಿರುವೆ. ನೀನು ಮಹಾಭಾಗನು, ದೇವತೆಯು, ಪಕ್ಷಿಗಳಿಗೆಲ್ಲ ರಾಜನಾಗಿರುವೆ. ನೀನು ಪ್ರಭುವು, ಲೋಕಕ್ಕೆ ತಾಪವನ್ನು ಉಂಟು ಮಾಡುವ ಸೂರ್ಯನೂ ನೀನೇ ಆಗಿರುವೆ. ಪರಮೇಷ್ಠಿಯೂ ಮತ್ತು ಪ್ರಜಾಪತಿಯೂ ನೀನೇ. ಇಂದ್ರ, ಹಯಗ್ರೀವ, ಶಿವ ಇವರೆಲ್ಲರೂ ನೀನೇ. ನೆನಪಿರಲಿ, ಹುಟ್ಟಿದ ಪ್ರತಿಯೊಂದು ಜಂತುವು ಆ ಪರಬ್ರಹ್ಮ ಸ್ವರೂಪವೇ. ಆ ರೀತಿಯಲ್ಲಿಯೇ ದೇವತೆಗಳು ಸ್ತುತಿಸುತ್ತಿರುವರು. ಜಗತ್ತಿಗೆ ಒಡೆಯನು ನೀನು. ನೀನು ಬ್ರಹ್ಮನ ಮುಖರೂಪನಾಗಿರುವೆ. ವರ್ಣದಲ್ಲಿ ಬ್ರಾಹ್ಮಣನು ನೀನು. ಅಗ್ನಿ ಮತ್ತು ವಾಯು ಎರಡೂ ನೀನೇ ಆಗಿರುವೆ. ಧಾತ, ವಿಧಾತ, ದೇವತೆಗಳಲ್ಲಿ ಶ್ರೇಷ್ಠನಾದ ವಿಷ್ಣು ಇವರೆಲ್ಲರೂ ನೀನೇ. ನೀನು ಮಹಾಸತ್ವನಾಗಿರುವೆ. ನಿನ್ನೆದುರಾಗಿ ಯುದ್ಧಕ್ಕೆ ಬರುವವರೆಲ್ಲರನ್ನೂ ಜಯಿಸುವೆ. ಸನಾತನನಾದ ಅಮೃತಮಯ ಪುರುಷನು ನೀನು. ನಿನ್ನಲ್ಲಿ ಯಶಸ್ಸೆಂಬುದು ಮೂರ್ತಿಮತ್ತಾಗಿರುವುದು. ಪ್ರಭೆಗಳ ಆಕರಣೆ ನೀನಾಗಿರುವೆ. ನೀನು ಸರ್ವರಿಂದಲೂ ಅಪೇಕ್ಷನಾಗಿರುವೆ. ನಮ್ಮೆಲ್ಲರ ರಕ್ಷಕನಾಗಿರುವೆ. ಬಲಕ್ಕೆ ಸಾಗರಪ್ರಾಯನು ನೀನು. ಇಷ್ಟು ಬಲಶಾಲಿಯಾಗಿದ್ದರೂ ಸಾಧುವಾಗಿರುವೆ. ನಿನ್ನಲ್ಲಿ ಉದಾರತೆ ಮತ್ತು ಸತ್ವಗುಣಗಳು ವಿರಾಜಮಾನವಾಗಿವೆ. ನೀನು ಸಕಲೈಶ್ವರ್ಯಗಳಿಗೂ ಸ್ವಾಮಿಯಾಗಿರುವೆ. ಯುದ್ಧದಲ್ಲಿ ನೀನು ಅಪರಾಜಿತನು. ಪುಣ್ಯಶ್ಲೋಕನೇ, ಈಗ ಪ್ರಕಟವಾಗುತ್ತಿರುವ, ಹಿಂದೆ ಪ್ರಕಟವಾಗಿದ್ದ ಮತ್ತು ಮುಂದೆ ಪ್ರಕಟವಾಗಲಿರುವ ಸಕಲ ಜಗತ್ತುಗಳು ನಿನ್ನಿಂದಲೇ ಆವಿರ್ಭಾವಗೊಂಡಿವೆ. ನೀನು ಪಕ್ಷಿಗಳಲ್ಲೆಲ್ಲ ಉತ್ತಮೋತ್ತಮನಾಗಿರುವೆ. ಸೂರ್ಯನು ತನ್ನ ಕಿರಣಗಳಿಂದ ಈ ಪ್ರಪಂಚವನ್ನು ಬೆಳಗುತ್ತಿರುವಂತೆ ನಿನ್ನ ಅಪಾರವಾದ ದಿವ್ಯ ತೇಜಸ್ಸಿನಿಂದ ನೀನು ಈ ಪ್ರಪಂಚವನ್ನು ಬೆಳಗುತ್ತಿರುವೆ. ಸೂರ್ಯನು ತನ್ನ ತೀಕ್ಷ್ಣವಾದ ಕಿರಣಗಳನ್ನು ಪ್ರಪಂಚದ ಮೇಲೆ ಚೆಲ್ಲುವಂತೆ ನೀನೂ ನಿನ್ನ ಕಿರಣಗಳನ್ನು ಪ್ರಸರಿಸಿರುವೆ. ಚರ ಮತ್ತು ಅಚರವಾದ ಈ ಸಕಲ ಜಗತ್ತಿಗೂ ನೀನೇ ಅಂತಕನೂ ಆಗಿರುವೆ.
ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳವನೇ, ಪರಿಕುಪಿತನಾದ ಸೂರ್ಯನು ಯಾವ ರೀತಿಯಲ್ಲಿ ಪ್ರಪಂಚವನ್ನೇ ಭಸ್ಮ ಮಾಡಿಬಿಡುವನೋ ಅದೇ ರೀತಿಯಲ್ಲಿ ಕುಪಿತನಾದೆಯಾದರೆ ನೀನು ಸಹ ಈ ವಿಶ್ವವನ್ನೇ ನಿನ್ನ ಪ್ರಭೆಗಳಿಂದ ದಹಿಸುವ ಸಾಮರ್ಥ್ಯವನ್ನು ಪಡೆದಿರುವೆ. ನೀನು ಬಹಳ ಭಯಂಕರನಾಗಿ ಕಾಣುತ್ತಿರುವೆ. ಯುಗ ಪರಿವರ್ತನ ಕಾಲದಲ್ಲಿ ವಿಶ್ವವನ್ನೇ ದಹಿಸಿಬಿಡುವ ಮಹಾನ್ ಅಗ್ನಿದೇವನಂತೆ ನೀನು ಉದ್ಭೂತನಾಗಿರುವೆ. ಪಕ್ಷಿಗಳಿಗೆ ರಾಜನಾದ ಮಹಾತೇಜಸ್ವಿಯಾದ ಯಜ್ಞೇಶ್ವರನಿಗೆ ಅನುರೂಪವಾದ ವರ್ಚಸ್ಸಿನಿಂದ ಕೂಡಿರುವ ಆಕಾಶದಲ್ಲಿ ಸರ್ವದಾ ಸಂಚರಿಸುವ ಮಹಾಬಲನಾದ ಗರುಡ ನಾಮಕನಾದ ನಿನ್ನನ್ನು ಸಮೀಪಿಸಿ ನಾವೆಲ್ಲರೂ ನಿನಗೆ ಶರಣಾಗತರಾಗಿದ್ದೇವೆ. ಕಾರ್ಯಕಾರಣ ರೂಪನಾದ ವರದನಾದ ಇತರರಿಂದ ಜಯಿಸಲು ಅಸಾಧ್ಯವಾದ ಪರಾಕ್ರಮವುಳ್ಳ ನಿನಗೆ ಶರಣಾಗತರಾಗಿದ್ದೇವೆ. ನಿನ್ನ ಮಹತ್ತರವಾದ ತೇಜಸ್ಸಿನಿಂದಲೇ ಈ ಅಖಂಡ ಜಗತ್ತು ಸಂತಪ್ತವಾಗಿದೆ. ಜಗತ್ ಪ್ರಭುವೇ, ತಪ್ತವಾದ ಚಿನ್ನದ ಕಾಂತಿಯಿಂದ ಕೂಡಿರುವ ನೀನು ನಿನ್ನ ಬಳಿಗೆ ಶರಣಾಗತರಾಗಿ ಬಂದಿರುವ ಎಲ್ಲ ದೇವತೆಗಳನ್ನು, ಮಹಾತ್ಮರಾದ ಋಷಿ ಮಹರ್ಷಿಗಳನ್ನು ಕಾಪಾಡು. ಆಕಾಶದಲ್ಲಿ ವಿಮಾನಗಳಲ್ಲಿ ಸಂಚರಿಸುತ್ತಿರುವ ದೇವತೆಗಳು ನಿನ್ನನ್ನು ಕಂಡು ಭೀತರಾಗಿ ಮುಂದೆ ಪ್ರಯಾಣ ಮಾಡಲು ಅಸಮರ್ಥರಾಗಿದ್ದಾರೆ. ದಯಾವಂತನಾದ ಮಹಾತ್ಮನಾದ ಕಶ್ಯಪರ ಪುತ್ರನು ನೀನಾಗಿರುವೆ. ಆದುದರಿಂದ ನೀನೂ ದಯಾವಂತನೋ ಎಂಬುದರಲ್ಲಿ ಸಂಶಯವಿಲ್ಲ. ದಯಮಾಡಿ ನಮ್ಮನ್ನು ಸಂರಕ್ಷಿಸು. ಖಗೇಶ್ವರ, ಕೋಪಿಸಿಕೊಳ್ಳಬೇಡ. ಪ್ರಪಂಚದ ಮೇಲೆ ದಯ ತೋರು. ನಿನ್ನ ಅಪಾರವಾದ ಈ ತೇಜಸ್ಸನ್ನು ಸುಪ್ತಗೊಳಿಸಿ ನಮ್ಮನ್ನು ಕಾಪಾಡು. ಸಿಡಿಲಿಗೆ ಸಮಾನವಾದ ನಿನ್ನ ಧ್ವನಿಯನ್ನು ಕೇಳಿ ಎಂಟು ದಿಕ್ಕುಗಳು, ಆಕಾಶ, ಸ್ವರ್ಗ ಮತ್ತು ಭೂಲೋಕಗಳು ಕಂಪಿಸುತ್ತಿವೆ. ನಮ್ಮೆಲ್ಲರ ಹೃದಯಗಳು ಅನವರತವಾಗಿ ಡವಡವನೆ ಹೊಡೆದುಕೊಳ್ಳುತ್ತಿವೆ. ಆದುದರಿಂದ ಅಗ್ನಿಗೆ ಸದೃಶವಾದ ಈ ನಿನ್ನ ಸುಮಹತ್ತಾದ ಶರೀರವನ್ನು ಸಂಕೋಚಗೊಳಿಸು. ಕುಪಿತನಾದ ಯಮನ ತೀಕ್ಷ್ಣವಾದ ಪ್ರಭೆಗೆ ಸಮಾನವಾದ ನಿನ್ನ ಪ್ರಭೆಯನ್ನು ನೋಡಿ ನಮ್ಮ ಮನಸ್ಸು ಅಸ್ಥಿರವಾಗಿದೆ ಮತ್ತು ಚಂಚಲವಾಗಿದೆ. ಶರಣಾಗತರಾಗಿ ಬಂದಿರುವ ನಮ್ಮ ವಿಷಯದಲ್ಲಿ ಪ್ರಸನ್ನನಾಗು. ಮಹಾನುಭಾವನೆ, ನಮಗೆ ಮಂಗಳವನ್ನುಂಟು ಮಾಡು ಮತ್ತು ನಮ್ಮ ಸುಖಕ್ಕೆ ಕಾರಣನಾಗು ದೇವ. ಗರುಡನು ದೇವತೆಗಳ ಸ್ತೋತ್ರಕ್ಕೆ ಪ್ರಸನ್ನನಾಗಿ ತನ್ನ ಆಕಾರವನ್ನು ಮತ್ತು ತೇಜಸ್ಸನ್ನು ಸಂಕ್ಷೇಪಗೊಳಿಸಿದನು ಎಂಬಲ್ಲಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಇಪ್ಪತ್ತ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.